ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, Unique agritech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಬೀಜದ ಟಗರು ಯಾವ ಥರ ಯಾವ ಥರ ಬಣ್ಣ ಹೊಂದಿರಬೇಕು, ಕೊಂಬು ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಹಣಿ ತುಂಬ ಎರ್ಚಿಕ್ಕಿರ್ಬೇಕು, ಈ ಥರ ಕೊಂಬು ಉರಿ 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 ಇರ್ಬೇಕು ಸ್ನೇಹಿತರೆ. ನೋಡಿರಿ ಟಗರು ಯಾವ ಬಣ್ಣ ಐತಿ, ಇದೇ ಥರ ಬಣ್ಣ ಇರ್ಬೇಕು ಬೀಜದ ಟಗರು. ನೋಡಿರಿ ಹಿಂಗತಿ ಇರ್ಬೇಕು. ಹಿಂಗತ್ತಿದ್ನಪ್ಪ ಅಂದ್ರೆ ಮರಿ ಭಾರಿ ಮಸ್ತ್ ಬೀಳ್ತಾವೆ ಸ್ನೇಹಿತರೆ. ನೋಡಿರಿ ಬಣ್ಣ ಹೆಂಗೈತಿ, ಕೊಂಬು ನೋಡ್ರಿ, ಮರಿ ಭಾರಿ ಮಸ್ತ್ ಬೀಳ್ತಾವೆ ಸ್ನೇಹಿತರೆ. ನೋಡ್ರಿ ಎಲ್ಲಾರ ಸಂತೆಗೆ ಹೋಗಿ ತರ್ಬೇಕಪ್ಪ ನೀವು ಟಗರನ್ನ ಅಂತಂದ್ರೆ ಈ ಥರ ಇದು ಟಗರನ್ನ ತಗೊಂಬರ್ರಿ. ಇನ್ನೊಂದು ಟಗರ್ ಐತಿ, ಅದನ್ನ ತೋರಿಸ್ತೀನಿ ಸ್ನೇಹಿತರೆ. ನೋಡ್ರಿ ಯಾವ ಥರ ಐತಿ ಟಗರು ನೋಡಿ ಸ್ನೇಹಿತರೆ. ಇದನ್ನು ನಮ್ಮದು ಬೀಜದ ಟಗರು. ಕೊಂಬು ಯಾವ ಯಾವ ನಮೂನಿ ಉರಿಗೊಂಬು ಐತಿ ನೋಡಿ ಸ್ನೇಹಿತರೆ. ಉರಿಗೊಂಬು ಆ ಕಿವಿ ಕಡೆ ಬಿತ್ತ, ಈ ಕೊಂಬಿನ ಮೇಲೆ ಬಿತ್ತಪ್ಪ ಅಂದ್ರೆ ಸ್ನೇಹಿತರೆ ಟಗರು ದಶಿವನ ಅಂತಾರೆ ಅದಕ್ಕೆ. ನೋಡ್ರಿ ಹೆಂಗೈತಿ ಅದು. ಆ ಕಿವಿ ಕೊಂಬಿನೊಳಗೆ ಬಿತ್ತಪ್ಪ ಅಂದ್ರೆ ಟಗರು ದಶಿವನ ಅಂತಾರೆ. ನೋಡ್ರಿ ಕೊಂಬು ಯಾವ ಥರ ಐತಿ, ಇದೇ ಥರ ಎರಡು ಸೇಮ್ ಅದಾವ್ರಿ ನಮ್ಮ ಟಗರು. ಬೀಜದ ಟಗರ ಬಗ್ಗೆ ಮಾಹಿತಿ ನಾವು ಹೇಳುತ್ತಿದ್ದೀವಿ ಸ್ನೇಹಿತರೆ. ನೀವು ಈ ನೋಡ್ರಿ ಈ ಥರ ಇದ್ದ ಟಗರನ್ನ ತಗೊಂಬಂದು ಕುರಿಯಾಗ ಬಿಟ್ಕೋರಿ, ಮರಿನ ಭಾರಿ ಮಸ್ತ್ ಬೀಳ್ತಾವೆ, ಉದ್ದಾಗಿದ್ದಿರ್ಬೇಕು ಟಗರು. ನೋಡ್ರಿ ನಮ್ಮ ಟಗರು ಎಷ್ಟು ಉದ್ದ ಐತಿ, ಈ ಥರ ಇರ್ಬೇಕು ಸ್ನೇಹಿತರೆ. ಮರಿನ ಅದ ಟಗರಿಗೆ ಬಿದ್ದ ಮರಿಗಳಿವು ಎಷ್ಟು ಎತ್ತರ ಅದಾವ ಕಾಲ ಕೈಯಾಗ ನೋಡ್ರಿ ಯಾವ ನಮೂನೆ ಐತೆ ಇವು. ಈ ವರ್ಷಿನ ಮರಿ ಸ್ನೇಹಿತರೆ. ಇವು ಏನೈತಿಲ್ಲ ಹೋದರ್ಸಿನ ಮರಿ ಸ್ನೇಹಿತರೆ. ಆಲೆ ಕುರಿ ಗಬ್ಬದ ನೋಡ್ರಿ, ಟಗರಿನ ಬಣ್ಣ ಅದಾವ ಕುರಿ. ಮೊನ್ನೆ ಐದು ತಿಂಗಳದಾವ ಇವು ಮರಿ, ಇವನ್ನ ಹಿಂದೆ ಬಿಟ್ಟಿದ್ದೀವಿ. ಇದೇ ಟಗರಿಗೆ ಬಿದ್ದವು ಸ್ನೇಹಿತರೆ ಇವು ಮರಿಗಳು. ಮರಿ ನೋಡ್ರಿ ಸೇಮ್ ಟಗರಿನ ಬಣ್ಣ ಐತಿ ಅದು. ಟಗರ್ ಹೆಂಗೈತಿ ಹಂಗೆ ಸೇಮ್ ಮರಿ ಅದೇ ಥರ ಬಣ್ಣ ಇರ್ಬೇಕು ಸ್ನೇಹಿತರೆ. ಹಂಗಾರೆ ಕುರಿ ನಾಳೆ ಸಂತೆಗೆ ಹೋಗಿ ಮಾರಕ್ಕೆ ಹೋದ್ರೆ ಕಟ್ಟಿಗೆ ಬಂದು ಹಂಗೆ ಆಳರನ್ನ ತಗೊಂಡ್ ಹೋಕಾರ ರೊಕ್ಕ ಹೆಚ್ಚಿಗೆ ಕೊಟ್ಟು. ಬಣ್ಣ ಇತ್ತಪ್ಪ ಅಂತಂದ್ರೆ ಬಣ್ಣ ಇಲ್ದ ಮರಿ ಆರು ಏಳು ಎಂಟು ಸಾವಿರ ಮಾರಿ, ಬಣ್ಣ ಇದ್ದ ಮರಿಗಳು ಒಂಬತ್ತು ಹತ್ತು ಸಾವಿರ ತನಕ ಮಾರ್ತಾವೆ. ಟಗರು ಇತ್ತದ ಈ ಥರ ಇದ್ದ ಟಗರ್ನ ಬಣ್ಣದ ಟಗರನ್ನ ಆರಿಸ್ಕೊಂಡು ಬೀಜಕ್ಕೆ ಬಿಟ್ಗಾರಿ ಕುರಿಯಾಗ ಭಾರಿ ಮಸ್ತ್ ಮರಿ ಮರಿಗಳು ಬೀಳ್ತಾವೆ. ಮರಿಗಳು ಬೇಸ್ ಚೊಲತ್ನೇ ಬಿದ್ದರೆ ಆಳಾರನ್ನ ಬೇಯಿಸಿ ರೊಕ್ಕ ಕೊಟ್ಟು ಇಲ್ಲಿಗೆ ಇದ್ದಲ್ಲಿಗೆ ಬಂದು ಒಯ್ತಾರೆ. ನೋಡ್ರಿ ಟಗರ್ ಹೆಂಗಿರ್ಬೇಕು, ಈ ಥರ ಇರ್ಬೇಕು ಬೀಜ ಟಗರ್. ಕೊಂಬು ನೋಡ್ರಿ ಉರಿಗೊಂಬು ಹೆಂಗದ, ಈ ಥರ ಉರಿಗೊಂಬು ಬರ್ಬೇಕು ಸ್ನೇಹಿತರೆ. ಕಾಳಗಕ್ಕನ ಬೀಳ್ತಾವೆ ನಮ್ಮ ಟಗರುಗಳು ಎರಡನ್ನ. ನಮ್ಮ ವಿಡಿಯೋದ ನಮ್ಮ ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಐತಿ, ಬೇಕಾದ್ರೆ ನೋಡ್ಬೋದು ನೀವು ಯಾವ ಥರ ಗುದ್ದಾಡ್ತಾವ ಅಂತಂದೇಳಿ. ಮರಿ ನೋಡಿ ಸ್ನೇಹಿತರೆ, ಟಗರಿನ ಬಣ್ಣನ ಅದಾವ ಓಸು, ಪಲ್ಲ ಹರ್ಚಿಕ್ಕಿಗಳು ಅದಾವ ಮರಿ, ಓಸ್ ಹಂಗೆ ಬಿದ್ದಾವ ನೋಡ್ರಿ. ನಮ್ಮ ಕುರಿಯಾಗ ಒಂದು ಆಡನ ಐತಿ, ಇದು ಎರಡು ಇದೈತಿ, ಮತ್ತು ಹೋದ ವರ್ಷ ಎರಡು ಇದೈತಿ ಸ್ನೇಹಿತರೆ, ಈಗ ಒಂದು ಎರಡು. ಬೀಜದ ಟಗರು ಆಯ್ಕೆ ಮಾಡುವಾಗ ಇದೇ ಇಂಥ ಥರದ ಇದ ಹೋಲಿಕೆ ಇರ್ಬೇಕು ಟಗರು. ನೀವು ಆಯ್ಕೆ ಮಾಡ್ಕೊಂಡು ಕುರಿಯಾಗ ಬಿಟ್ಕರಿ. ನೋಡ್ರಿ ತಲೆ ಹೆಂಗೈತಿ ಗಟ್ಟಿ ನೋಡ್ರಿ, ಈ ಥರ ತಲೆ ಇರ್ಬೇಕು ಸ್ನೇಹಿತರೆ. ಕೊಂಬು ಹೆಂಗದ ನೋಡ್ರಿ, ಇದೇ ಥರ ಇರ್ಬೇಕು ನೋಡ್ರಿ. ಹೆಂಗೆ ಟಗರ್ ಬೆನ್ನೆಲುಬು ಹೆಂಗೈತಿ ಈ ಥರ ಇರ್ಬೇಕು ಸ್ನೇಹಿತರೆ. ಈ ಥರ ಬಿದ್ದಪ್ಪ ಟಗರ್ ಅಂದ್ರೆ ಕುರಿಯಾಗ ಮರಿ ಒಂದು ಹುಸಿ ಹೊಲಾರ್ದಂಗೆ ಬೀಳ್ತಾವೆ ಸ್ನೇಹಿತರೆ ವರ್ಷ. ಬೀಜದ ಟಗರು ಆಯ್ಕೆ ಮಾಡುವ ಮೊದಲು ಕೊಂಬು ಈ ಥರ ಉರಿಗೊಂಬು ಇರ್ಬೇಕು ನೋಡಿ ಸ್ನೇಹಿತರೆ. ಉರಿಗೊಂಬು ಇದ್ದದ್ದು ತಗೊಂಬರ್ರಿ, ಕುರಿಯಾಗ ದಶಿವನ ಅದ ನೋಡ್ರಿ ಹೆಂಗದ ಉರಿಗೊಂಬು. ಇದೇ ಥರ ಉರಿಗೊಂಬು. ಆಮೇಲೆ ಈ ಥರ ಬಲ್ಲ ಅಣ್ಸಿಕ್ಕಿರ್ಬೇಕು ಸ್ನೇಹಿತರೆ. ಬಲ್ಲ ಅಣ್ಸಿಕ್ಕೈತಲ್ಲ, ಇದೇ ಥರ ಇರ್ಬೇಕು ನೋಡ್ರಿ. ಅಷ್ಟು ಕುರಿ ಬ ಬಲ್ಲ ಬಿದ್ದ ಮರಿನ ಹಂಗಾದ್ರೆ ಕುರಿನ ಚಂದ ಕಾಣ್ತಾವೆ ಸ್ನೇಹಿತರೆ. ಬಲ್ಲ ಅಣ್ಸಿಕ್ಕಿ ಇರ್ಬೇಕು ಯಾವಾಗಲಿ. ಕೆಂಪು ಬಣ್ಣ ಈ ಥರ ಇದ್ರೆ ರೇಟ್ನ ಭಾರಿ ರೇಟ್ ಹೋಕ್ಕವು ಕುರಿ. ಕುರಿ ಮರಿಗಳಾಗಲಿ ಟಗರು ಮರಿ ಆಗಲಿ. ಈ ಹೆಣ್ಮರಿ ವಾರಿಗೂ ಸ್ನೇಹಿತರೆ ನಾವು ಏಳುವರೆ ಸಾವಿರಕ್ಕೆ ಒಂದು ಮರಿ ಕೊಟ್ಟಿದ್ವಿ. ಈ ಇದೇ ವಾರಿಗೂ ಕೊಟ್ಟಿದ್ವಿ ಸ್ನೇಹಿತರೆ. ಬಣ್ಣ ಇತ್ತಂದ್ರೆ ಚಲೋ ಇತ್ತಪ್ಪ ಅಂದ್ರೆ ಎಲ್ಲರೂ ಬಂದು ತಗೊಂಡ್ ಹೋಗ್ತಾರೆ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ಮಾಹಿತಿ ಕೊಡ್ತಿರ್ತೀವಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.